ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಆರಾಧ್ಯ ದೇವರಾದ ಶ್ರೀ ವಿಜಯ ಮಹಾಂತೇಶ್ವರ ಗದ್ದುಗೆಯಲ್ಲಿ ಶ್ರಾವಣ ಮಾಸದ ಮೂರನೇ ದಿನದಂದು ಮಳೆಯನ್ನು ಲೆಕ್ಕಿಸದೆ ತಾಯಂದಿರು, ಹಿರಿಯರು, ಯುವಕರು, ಯುವತಿಯರು, ಚಿಕ್ಕ ಮಕ್ಕಳು ಗದ್ದುಗೆಗೆ ಆಗಮಿಸಿ ಶ್ರೀ ವಿಜಯ ಮಹಾಂತೇಶ್ವರರ ವಿಶೇಷ ಪೂಜೆ ಮಂಗಳಾರತಿಯಲ್ಲಿ ಭಾಗಿಯಾದರು.
ಓಂ ಕ್ರಾಂತಿ ಕೃಷಿ ಕ್ರಾಂತಿ ಧೋರಣೆ ಬಸವಲಿಂಗಾಯ ನಮಃ. ಓಂ ಶಾಂತಿ ದೋತಲಕಪತನ ಬಸವಲಿಂಗಾಯ ನಮಃ. ಓಂ ಗಣಿತ ಶಾಸ್ತ್ರ ಪರಿಣಿತನ ಬಸವಲಿಂಗಾಯ ನಮಃ. ಓಂ ಪುರಾಣ ತಜ್ಞ ಬಸವಲಿಂಗಾಯ ನಮಃ. ಓಂ ವಚನ ಸಾಹಿತ್ಯ ಸಾರ್ವಭೌಮ ಬಸವಲಿಂಗಾಯ ನಮಃ. ಓಂ ನವ ಸಮಾಜ ನಿರ್ಮಾಪಕ ಬಸವಲಿಂಗಾಯ ನಮಃ.
ಲಯ ಲಯ ಚಿನ್ಮಯ ಬೋಲಿ ರಾಮಯ ಮಹಾಂತ ಗುರುವರ ಸುವಿಭೋ ಜಯ ಜಯ ಮಹಾಂತ ಗುರುವರ ಸುವಿಭೋ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ.